ನಾನು ಬೆಳಿಬೇಕು, ಫಂಟಾಸ್ಟಿಕ್ Ego ಬೇಕದು. ನಾನು ಬೆಳೀತಾ ಇದ್ದೀನಲ್ಲ, ಇನ್ಯಾರೂ ಬೆಳಿಬಾರ್ದು, ಬದುಕಲೇಬಾರ್ದು ನನ್ನ ಸುತ್ತಮುತ್ತ ಇರೋರು, ಅದು ನೆಗೆಟಿವ್. ಗಂಡ ಹೆಂಡತಿಯ ಜಗಳ ಉಂಡು ಮಲಗುವ ತನಕ ಆ ಜಗಳ ಆಗಬೇಕು. ದೊಡ್ಡ ದೊಡ್ಡವ್ರ ಜೊತೆ ಜಗಳ ಆಡಿದೀವ? ಇಲ್ಲ. ತುಂಬ ಹಣವಂತರ ಜೊತೆ, ಬಾಸ್ ಜೊತೆ ಆಡಲ್ಲ. ಯಾಕೆ ಅಂದರೆ ಬಾಸ್ ಜೊತೆ ಜಗಳ ಆಡಿದ್ರೆ ಏನಾಗುತ್ತೆ? ಇನ್ಫ್ಲುಯೆನ್ಸ್, ಕೆಲಸ ಇಲ್ಲ. ಸೊ ಇನ್ಸೆಕ್ಯೂರಿಟಿ ಇದೆ. ಯಾರ ಜೊತೆ ಜಗಳ ಆಡ್ತೀವಿ? ಸಲಿಗೆ ಇರೋರ ಜೊತೆ ಜಗಳ ಆಡ್ತೀವಿ. ಎಷ್ಟು ಆಡ್ಬೇಕು ಜಗಳ? ಯಾವ ಪದವನ್ನು ಬಳಸಿದ್ರೆ ಬಾಸ್ಗೆ ಇಷ್ಟ ಆಗುತ್ತೆ, ಯಾವ ಪದವನ್ನು ಬಳಸಿದ್ರೆ ಬಾಸ್ಗೆ ಇಷ್ಟ ಆಗಲ್ಲ, ನಮ್ಗೆ ಅರ್ಥ ಆಗ್ಬಿಡುತ್ತೆ. ಅಲ್ಲಿರುವ ಇಂಟೆಲಿಜೆನ್ಸ್ ಮನೇಲಿ ಯಾಕಿಲ್ಲ? ಈಗ ಮನೇಲಿ ಒಂದು ಜಗಳ ಆಡಿದ್ರೆ ಸಾಕು, ನಾನು ಡೈವರ್ಸ್ ಕೊಡ್ತೀನಿ ಅಂದರೆ. We know the borders in some cases, we don't know the borders of friction in many cases. ಆ ಬಾರ್ಡರ್ ತಿಳ್ಕೊಳ್ಳೋ ಪ್ರಯತ್ನ ಪಟ್ಟರೆ ಸಾಕಪ್ಪ ಡೈಲಿ.
ಈ ಮ್ಯಾನೇಜ್ಮೆಂಟ್ ಅಂತ ಬಂದಾಗ ನಾವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬಗ್ಗೆ, ಪಾರ್ಟ್ನರ್ಶಿಪ್ ಬಗ್ಗೆ, ಮ್ಯಾನೇಜ್ಮೆಂಟ್ ಆಗಿ ಹೇಗೆ ಬಿಹೇವ್ ಮಾಡುತ್ತೆ ಅದನ್ನೆಲ್ಲ ಒಂದಷ್ಟು ಎಕ್ಸಾಂಪಲ್ಸ್ ಜೊತೆಗೆ ಡಿಸ್ಕಸ್ ಮಾಡಿದ್ದೀವಿ, ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದ್ದೀರಾ. But when it comes to ego, ಅದರಲ್ಲೂ ಮ್ಯಾನೇಜ್ಮೆಂಟೇ ಆಗಿದ್ದರೆ ಒಂದು ಸುಪೀರಿಯರ್ ಫೀಲ್ ಇದ್ದೇ ಇರುತ್ತೆ. ನಾನು ಮ್ಯಾನೇಜ್ಮೆಂಟ್, ನನಗೆ ಹಿಂಗಂದ್ರ, ನನ್ನ ಜೊತೆಗೆ ಹಿಂಗೆ ವ್ಯವಹರಿಸಿದ್ರ ಅನ್ನೋದೊಂದು ಇರುತ್ತೆ. ಆ Ego ಬೈ ಡಿಫಾಲ್ಟ್ ಇರುತ್ತೆ. ಈ Ego management ಬಗ್ಗೆ ಏನು ಹೇಳ್ತೀರಾ? ಎಷ್ಟು ಬೇಕು, ಎಷ್ಟು ಬೇಡ, ಅದ್ರ ಪ್ರಾಸ್ ಆ್ಯಂಡ್ ಕಾನ್ಸ್ ಏನಾಗುತ್ತೆ? Have you experienced it? ಅರ್ಥ ಆಗೋ ಹಾಗೆ, ನಮ್ಮ ವ್ಯೂವರ್ಸ್ಗೆ ಅರ್ಥ ಆಗೋ ಹಾಗೆ.
ಮಗುವಿಗೆ Ego ಇರುತ್ತಾ?
ಮಗುವಿಗಿರೋದಿಲ್ಲ, ಅದಕ್ಕೆ ಕಾನ್ಸೆಪ್ಟೇ ಗೊತ್ತಿರಲ್ಲ.
ಮಗುವಿಗೆ ನಾನು ಯಾರು ಅಂತಲೇ ಗೊತ್ತಿರಲ್ಲ, ಅಂದರೆ ಮಗು ಯಾರು ಅಂತ ಗೊತ್ತಿರಲ್ಲ ಅಲ್ವಾ?
ಹಾಂ, ರೈಟ್. ಹ್ಞೂ ಹ್ಞೂ
Ego ಇರಲ್ಲ. ಸ್ವಲ್ಪ ವರ್ಷಗಳು ಕಳೆಯುತ್ತೆ, ಮಗು ದೊಡ್ಡದಾಗ್ತಾ ಬರುತ್ತೆ.
ಹ್ಞೂ
ಅದಕ್ಕೆ ಸಣ್ಣ ಸಣ್ಣ ವಿಷಯನೂ ಹರ್ಟ್ ಆಗುತ್ತೆ, ಖುಷಿ ಆಗುತ್ತೆ, ಹರ್ಟ್ ಆಗುತ್ತೆ. ಆ ಹರ್ಟ್ ಆಗೋದು ಯಾತಕ್ಕೆ? ತನ್ನ ತನವನ್ನು ಯಾರೋ ಹರ್ಟ್ ಮಾಡಿದ್ರು, ಬೇಜಾರು ಮಾಡಿದ್ರು
ಹ್ಞೂ ಹ್ಞೂ
ಅಲ್ವಾ? ಪಿಕ್ಚರ್ಗೆ ಹೋಗೋಣ ಹೇಳಿರ್ತೀವಿ, ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಏನೋ ಬೇರೆ ಕೆಲಸ ಬಂತು, ಹೋಗಿಲ್ಲ.
ಹ್ಞೂ
ತನಗೆ ಆಸೆ ತೋರಿಸಿ ಆಮೇಲೆ ಅದು ಬೇಡ ಅಂತಂದರೆ ಹರ್ಟ್ ಆಗುತ್ತೆ.
ಹರ್ಟ್ ಆಗುತ್ತೆ.
ಆ ಹರ್ಟಿಂಗ್ ಪಾಯಿಂಟಿನ ಮೆಂಟಾಲಿಟಿ ಇದೆಯಲ್ಲ, ಇದೇ ego. Preset information in the brain,
Okay.
preset information.
ಹ್ಞೂ
ಹೀಗೆ ಬೆಳಗ್ಗೆ ಸಂಜೆವರೆಗೂ ನಮಗೆ ಪ್ರೀಸೆಟ್ ಒಂದು ಪ್ಯಾಟರ್ನ್ ರೆಡಿ ಇದೆಯಲ್ಲ, ಈ ಪ್ಯಾಟ್ರನ್ ಯಾವಾಗ ಯಾವಾಗ ಒಂಚೂರು ಡಿಸ್ಟರ್ಬ್ ಆಗುತ್ತೆ, Ego ಹರ್ಟ್ ಆಗುತ್ತೆ.
ಹ್ಞೂ ಓಕೆ, ನೀವು ಕೊಟ್ಟಿದ್ದ ಎಕ್ಸಾಂಪಲ್ಲಿ, ಎಸ್, ನೀವು ಕೊಟ್ಟಿದ್ದ ಎಕ್ಸಾಂಪಲಲ್ಲಿ that was a ಮಗು.
Ego ಅಂದರೆ ನನ್ನತನ ಅಷ್ಟೇ.
But why do grown ups also behave? ಅಂದರೆ ನಾವು ಇನ್ ಜನರಲ್.
ನಮಗೆ ಜಾಸ್ತಿ ಇದೆಯಲ್ಲ ಸೆಟ್ ಪ್ಯಾಟ್ರನ್ಸ್.
ಓಕೆ,
Ego ಜಾಸ್ತಿ ಅಲ್ಲ, ಸೆಟ್ ಪ್ಯಾಟ್ರನ್ಸೇ ಜಾಸ್ತಿ ಇದೆ.
ನಮ್ಗೆ ಯಾರೋ ಅಡ್ವೈಸ್ ಮಾಡೋದು ಬೇಕಾಗಿಲ್ಲ. ಯಾಕೆ ಅಂದರೆ ನಾವು ಅನ್ಕೋತೀವಿ ನನಗೆಲ್ಲ ಗೊತ್ತು.
ಗೊತ್ತು.
ಗೊತ್ತು ಅಂದಾಗ ಯಾರಾದರೂ ಅಡ್ವೈಸ್ ಮಾಡಿದ್ರೆ, ಅದರಲ್ಲೂ ನಮ್ಗೆ ಎತ್ತರವಾಗಿರೋರು ಅಡ್ವೈಸ್ ಮಾಡಿದ್ರೆ, ಸ್ಟೇಟಸಲ್ಲಿರೋರು ಅಡ್ವೈಸ್ ಮಾಡಿದ್ರೆ ನಾವು ತೊಗೊಂಡ್ಬಿಡ್ತೀವಿ, ಹ್ಞೂ ಅಂತೀವಿ. ನಮ್ಮದೇ ಸಮಾನ ವಯಸ್ಕರು, ನಮ್ಮ ಫ್ಯಾಮಿಲಿಯ ಇನ್ನೊಂದು ಮೆಂಬರು, ಅದರಲ್ಲೂ ಕೆಳಗಡೆ ಮೆಂಬರು ಅಥವಾ ಏಜ್ ಆದವರು ಹೇಳೋದು ನಂಗೆ ಗೊತ್ತಿಲ್ವಾ, ಇದು ಸಾಧಾರಣವಾಗಿ ಬರುತ್ತೆ. ಏನು ಹರ್ಟ್ ಆಗ್ತಾ ಇರೋದಲ್ಲಿ?
Ego hurt.
Ego ಅಂದರೆ ಏನಲ್ಲಿ? ನನ್ನ ಸೆಟ್ ಪ್ಯಾಟ್ರನ್ ಆಫ್ ಇನ್ಫಾರ್ಮೇಷನ್ನ ಯಾರೋ ಒಬ್ಬರು ಚೇಂಜ್ ಮಾಡೋಕ್ಕೆ ಹೊರಡ್ತಾ ಇದ್ದಾರೆ,
ಅಥವಾ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ.
ಚೇಂಜ್ ಮಾಡೋಕ್ಕೆ ಹೊರಡ್ತಾ ಇದ್ದಾರೆ. ನನಗೆ ಚೇಂಜ್ ಆಗ್ಲಿಕ್ಕೆ ಇಷ್ಟ ಇಲ್ಲ, ಡಿಸ್ಟರ್ಬ್ ಆಗಿದ್ದೀನಿ ಅಷ್ಟೆ. ಚೇಂಜ್ ಆಗೋಕ್ಕೆ ಇಷ್ಟ ಇದ್ದರೆ ನಂಗೆ ಯಾಕೆ ಡಿಸ್ಟರ್ಬೆನ್ಸು?
ಬ್ಯೂಟಿಫುಲ್ ಇದು, ಸಿಂಪಲ್ ಇದು ಅರ್ಥ ಮಾಡ್ಕೊಳಕ್ಕೆ.
ನನ್ನ ಬಟ್ಟೆಯನ್ನು ಸರಿ ಮಾಡೋಕ್ಕೆ ಹೊರಡ್ತೀರಿ, ನಾನು ಹ್ಞೂ ಅಂತೀನಿ ಅಷ್ಟೇ, ಚೆಕ್ ಮಾಡ್ಕೋತೀನಿ, ಹೌದಾ thank you ಅಂತ ಹೇಳ್ತೀನಿ. ಇಲ್ಲಿ Ego ಎಲ್ಲಿ ಹರ್ಟ್ ಆಯಿತು? I was ready to change. If the person is not ready to change, the set pattern disturbs. ಅದನ್ನು ನಾವು Ego ಅಂತ ಕರಿಬೋದು.
ಓಕೆ.
ಬೇಡವಾ? ಎಲ್ಲರೂ ಚೆನ್ನಾಗೇ ಬದುಕ್ಬಿಟ್ರೆ, ಭಾವನೆಗಳೇ ಇಲ್ಲದೆ ಬದುಕ್ಬಿಟ್ರೆ ಬದುಕೇನಾದರೂ ಇದೆಯಾ?
ಇಲ್ಲ, ಆದರೆ Ego ಅನ್ನೋದು ಇನ್ನೊಬ್ರನ್ನು ಡಿಸ್ಟರ್ಬ್ ಮಾಡುತ್ತಲ್ವಾ? ಇವಾಗ ನನ್ನಲ್ಲಿ Ego ಇದ್ರೆ ನನ್ನ ಆ್ಯಕ್ಷನ್ಸ್ ಆ್ಯಂಡ್ ರಿಯಾಕ್ಷನ್ಸ್ ನಿಮಗೂ ಡಿಸ್ಟರ್ಬ್ ಆಗುತ್ತಲ್ಲ, ಮಾಡುತ್ತಲ್ಲ.
ಒಂದು ಹೇಳ, ಇಂಡಿಯನ್ ರೋಡ್ಸ್,
ಹಾಂ, ಓಕೆ.
ಅಲ್ಲಲ್ಲೇ ಹಳ್ಳ, ಅಲ್ಲೇ ಕೊಳ್ಳ, ಅಲ್ಲಿ ನೀರಿದೆ, ಅಲ್ಲಿ ಗಲೀಜಿದೆ, ಎಲ್ಲ ಇದೆ.
ಹ್ಞೂ
ಆದರೂ ಇಷ್ಟು ಪಾಪ್ಯುಲೇಷನ್ ಯಾಕೆ? ಇದು ಬೇಡ ಅಂತಂದರೆ ಬೇರೆ ಕಡೆ ಹೊರಟೋಗ್ಬೇಕಾಗಿತ್ತಾನೆ.
ಹ್ಞೂ
ಅದೇ ವೆಸ್ಟರ್ನ್ ವರ್ಲ್ಡಲ್ಲಿ, ಈಗ ನ್ಯೂಜಿಲ್ಯಾಂಡ್ ಕಿಲೋಮೀಟರ್ಗಟ್ಟಲೆ ಹೋದರೂ ಕೂಡ ನಿಮ್ಗೆ ಜನ ಇಲ್ಲ. ಆದರೆ one of the best infrastructures ಇದೆ ಆಸ್ಟ್ರೇಲಿಯಾದಲ್ಲಿ, ಯುರೋಪಲ್ಲಿ, ಸ್ವಿಟ್ಜರ್ಲ್ಯಾಂಡು, ನೆದರ್ಲ್ಯಾಂಡ್ಸು, ದುಬೈ, ಅಬುಧಾಬಿ, ಬೊಂಬಾಟ್ ರೋಡ್ಸ್. ಅದರಲ್ಲಿ ಜನವೇ ಇಲ್ಲ, ಕಮ್ಮಿ ಇದ್ದಾರೆ. ಅಂದರೆ ಇಲ್ಲಿನವರೆಲ್ಲ ಆ ಕಡೆ ಶಿಫ್ಟ್ ಆಗಬೇಕಲ್ಲ, ಚೆನ್ನಾಗಿಲ್ಲ ಅಂದಿದ್ದಿದ್ದು. ಎರಡನೇದು ಬರ್ತೀನಿ, ಒಂದು 200 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಬೇಕು ಅಂತ ಇಬ್ಬರು ಹೋಗೋಣ, ಒಂದು ಕಾರ್ ತಗೊಂಡು ಹೋಗೋದಪ್ಪ. ಸಖತ್ ಒಳ್ಳೆ ರೋಡ್, 200 ಕಿಲೋಮೀಟರ್ ಸ್ಟ್ರೆಚ್ಚನ್ನು ಕೂಡ ಸ್ವೀಟಾಗಿದೆ, ಒಂದು ಹಳ್ಳ ಇಲ್ಲ, ಒಂದು ಹಂಪಿಲ್ಲ, ಅಡ್ಡಿನೇ ಇಲ್ಲ, ಗಾಡಿ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ.
ಚೆನ್ನಾಗಿದೆಯಾ ಜರ್ನಿ? ನಿದ್ದೆ ಬಂದ್ಬಿಡುತ್ತೆ,
<laughs>
ಚಾರ್ಮೇ ಇಲ್ಲ ಅಲ್ಲಿ.
ವಾವ್.
ರೋಬೋ ಅಷ್ಟೇ, ನನ್ನ ಅವಶ್ಯಕತೆ ಇಲ್ಲ. ಲಾಕ್ ಹಾಕಿ, ಸ್ಟೇರಿಂಗ್ ಲಾಕ್ ಹಾಕಿ ಅದಕ್ಕೊಂದು ಸೆಟ್ ಮಾಡಿ ಕೂಡ್ಸಿದ್ರೆ ಅದು ಹೋಗುತ್ತೆ ಎಷ್ಟಕ್ಕೆ ಬೇಕಾದ್ರೆ. ಚಾರ್ಮ್ ಇದೆಯಾ?
ಆ್ಯಕ್ಚುಲಿ ನೀವು ಹೇಳಿದ್ಮೇಲೆ ಅನಿಸ್ತಾ ಇದೆ ಇಲ್ಲ ಅಂತ.
ಚಾರ್ಮ್ ಯಾವುದು?
ಹಳ್ಳ ಕೊಳ್ಳ ಇರಬೇಕು.
ವೇರಿಯೇಷನ್ಸ್ ಇರಲೇಬೇಕು. 10 ವೇರಿಯೇಷನ್ ಇದ್ದರೆ 10 ಥರ ಎಮೋಷನ್ಸ್ ಬರುತ್ತೆ, ಆ ಎಮೋಷನ್ ಮ್ಯಾನೇಜ್ಮೆಂಟ್ ಬರುತ್ತೆ. ನಾನು ಕೋಪಿಸ್ಕೋತೀನಿ, ನೀವು ಕೋಪಿಸ್ಕೋತೀರಿ, ಜಗಳ ಆಡ್ತೀವಿ. ಈಗ ಮೊನ್ನೆ ಒಂದು ಗಾದೆ ಇದೆ ಅಲ್ಲ, ಗಂಡ ಹೆಂಡತಿಯ ಜಗಳ ಉಂಡು ಮಲಗುವ ತನಕ.
ಹ್ಞೂ
ಆ ಜಗಳ ಆಗಬೇಕು. ಜಗಳ is A friction. ಅರ್ಥ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ.
ಹ್ಞೂ
ಈ ಅರ್ಥ ಜ್ವರದಲ್ಲೂ ಹಾಗೇನೆ.
ಹ್ಮ್
ಜ್ವರ ಅಂದರೆ ಹೊಸ ವೈರಸ್ ಬಂದು ನಮ್ಗೆ ಸೇರ್ಕೊಳ್ತಪ್ಪ, ಅದು ಹಳೆ ವೈರಸ್ಗಳ ಜೊತೆ ಜಗಳ ಆಡುತ್ತಪ್ಪ.
ಹ್ಮ್
ಆ ಜಗಳ ಫ್ರಿಕ್ಷನ್ ಆಗುತ್ತೆ, ಆ ಫ್ರಿಕ್ಷನ್ ಬಾಡಿ ಹೀಟ್ ಆಗುತ್ತೆ. ಸ್ವಲ್ಪ ಒಂದು 3-4 ದಿನ ಆದಮೇಲೆ ಅದು ಅಂದ್ಕೊಳ್ಳುತ್ತೆ, ಹಳೇದೆಲ್ಲ ಅಂದ್ಕೊಳ್ಳುತ್ತೆ, ಬರಲಿ ಬಿಡು ಅವನು, ಹೊಸ ವೈರಸ್ಸು ಬರಲಿ ಅಂತ. ಈ ಹೊಸ ವೈರಸ್ ಏನಿದೆ ಫಸ್ಟ್ ಫಸ್ಟ್ ಏನು ಹೊಡೆದಾಡ್ತೋ ಆಮೇಲೆ ಬಂದು ಒಳಗೆ ಸೇರ್ಕೊಂತು. ನಮ್ಮಲ್ಲಿ ಮೊಘಲ್ಸ್ ಬರಲಿಲ್ವಾ, ಒಂದಾಗ್ಲಿಲ್ವಾ? ಈ ಬ್ರಿಟಿಷರು ಬಂದಿಲ್ವಾ, ಅವರು ಒಂದಾಗ್ಲಿಲ್ವಾ? ಇಲ್ಲೆಲ್ಲ ಅವ್ರದ್ದೇ ಸಂತತಿಗಳು ಬೆಳೀಲಿಲ್ವಾ?
ರೈಟ್.
ಅವರೆಲ್ಲ ಹೊಸದಾಗಿ ಬಂದವರು, ಜಗಳ ಆಡಿದ್ವಿ, ಎಲ್ಲ ಆಯಿತು, ಆದರೆ ಒಂದು ಹೊಸ ಪ್ಯಾಟ್ರನ್ ರೆಡಿ ಆಯಿತು
ಹ್ಮ್
ಅಲ್ವಾ?
S.
So variations of emotions is definitely needed, frictions are definitely needed. ಆಹಾರಕ್ಕೆ ನೀವು ಇಡ್ಲಿ ತಿಂತಾ ಇದ್ದೀರಪ್ಪ, ಇಡ್ಲಿ ಚೆನ್ನಾಗಿದೆಯಾ, ಇಡ್ಲಿ ವಿತ್ ಸಾಂಬಾರು ಚೆನ್ನಾಗಿದೆಯಾ?
Idli with sambar.
ಯಾಕೆ ಸಾಂಬಾರು ಬೇಕು ನಿಮ್ಗೆ? ಇಡ್ಲಿ ತಾನೇ ಬೇಕಾಗಿದ್ದಿದ್ದು,
ಇಡ್ಲಿ ಜೊತೆಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಎನ್ಹ್ಯಾನ್ಸ್ ಮಾಡಕ್ಕೆ ಬೇಕಲ್ಲ, ಫ್ಲೇವರ್ ಎನ್ಹ್ಯಾನ್ಸ್.
ಯಾಕೆ ಬೇಕು? ಯಾಕೆ idli without sambar, idli without chutney, idli with sambar with chutney ಯಾವ್ದು ಚೆನ್ನಾಗಿದೆ?
Idli with sambar and chutney.
ಮಸಾಲೆಗಳು ಹಾಕಿದ್ರೇ ಚೆನ್ನಾಗಿರೋದು.
<laughs>
ಜೀವನಕ್ಕೆ ಮಸಾಲೆಗಳು ಬೇಡವಾ? ಎಮೋಷನ್ಸ್ ಬೇಡವಾ?
ಎಲ್ಲ ರಸಗಳು, ಎಲ್ಲ ಎಕ್ಸ್ಪ್ರೆಷನ್ಸ್.
ನಮ್ಮಲ್ಲಿ ನವರಸ ಅಂತ ಕರಿತೀವಿ, ಇದೆಲ್ಲ ಬೇಕು. ಅದೆಲ್ಲ ಇದ್ರೇನೆ ಬೆಳಗ್ಗೆಯಿಂದ ಸಂಜೆವರೆಗೂ ಹ್ಯೂಮನ್ ಬೀಯಿಂಗ್ಸ್ ಅಂತ ಕರೆಯೋದು, ಇಲ್ಲದೇ ರೋಬೋ ಅಂತ ಕರಿತೀವಿ.
ಪರ್ಫೆಕ್ಟ್. ಸೊ
ಸುಮ್ಮನೆ ಓಡಾಡ್ಕೊಂಡಿದೀಯಪ್ಪ, ಎಮೋಷನ್ನೇ ಇಲ್ಲಪ್ಪ, ಮುಖದಲ್ಲಿಯೂ ಚೇಂಜ್ ಆಗಲ್ಲ, ಮನಸ್ಥಿತಿನೂ ಚೇಂಜ್ ಆಗಲ್ಲ. They are good people ಅಷ್ಟೇ.
ಎಸ್, ನೀವು ಹೇಳೋ ಪ್ರಕಾರ ಹೌದು, ಈಗೋನೂ ಒಂದು ಎಕ್ಸ್ಪ್ರೆಷನ್ನು ಅದು ಬೇಕು, ಅದು ಒಂದು ಇಮೋಷನ್ನು ಬೇಕು. But how to manage that? Because people get disturbed and work ಅಥವಾ ಒಂದು ರಿಲೇಷನ್ಶಿಪ್ ಹ್ಯಾಂಪರ್ ಆಗುತ್ತೆ ಆ ಪ್ರಾಸೆಸ್ಸಲ್ಲಿ.
<laughs> ಮನೆಯಿಂದನೇ ತಗೋತೀನಿ.
<laughs> ಹಾಂ
ದಿನಾ ಬೆಳಗ್ಗೆ ಫ್ರಿಕ್ಷನ್ಸ್ ಇದೆ, ಅದಕ್ಕೊಂದು ಲಿಮಿಟ್ ಇದ್ದಾಗ ಚೆನ್ನಾಗಿದೆ.
ಹ್ಮ್ ಓಕೆ.
ದಿನಾ ಬೆಳಗ್ಗೆಯಿಂದ ಸಂಜೆವರೆಗೂ ಎಮೋಷನಲ್ ಫ್ರಿಕ್ಷನ್ಸ್ ಇದ್ದೇ ಇದೆ.
ಹೌದು.
ಯಾಕೆ ಅಂದರೆ ತುಂಬ ಹತ್ತಿರದವ್ರು ಆಗ್ಬಿಟ್ಟಿದ್ದಾರೆ, ಸಲಿಗೆ ಬಂದ್ಬಿಟ್ಟಿದೆ, ಬೈಯುವ ಸಲಿಗೆ, ಬೈಸ್ಕೊಳ್ಳುವ ಸಲಿಗೆ, ಜಗಳ ಆಡುವ ಸಲಿಗೆ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್
ದೊಡ್ಡ ದೊಡ್ಡವ್ರ ಜೊತೆ ಜಗಳ ಆಡಿದೀವಾ? ಇಲ್ಲ. ತುಂಬ ಹಣವಂತರ ಜೊತೆ, ಬಾಸ್ ಜೊತೆ ಆಡಲ್ಲ. ಯಾಕೆ ಅಂದರೆ ಬಾಸ್ ಜೊತೆ ಜಗಳ ಆಡಿದ್ರೆ ಏನಾಗುತ್ತೆ? ಇನ್ಫ್ಲುಯೆನ್ಸ್, ಕೆಲಸ ಇಲ್ಲ.
ರೈಟ್.
ಸೀನಿಯರ್ಸ್ ಜೊತೆ ಜಗಳ ಆಡಿದ್ರೆ ಏನಾಗುತ್ತೆ? ಅವ್ರು ತುಂಬ ಸೀನಿಯರ್ಸ್, ಒಡೆದು ಮಲಗಿಸ್ತಾರೆ. ಸೊ ಈ ಇನ್ಸೆಕ್ಯೂರಿಟಿ ಇದೆ. ಯಾರ ಜೊತೆ ಜಗಳ ಆಡ್ತೀವಿ? ಸಲಿಗೆ ಇರೋರ ಜೊತೆ ಜಗಳ ಆಡ್ತೀವಿ. ಸೊ ಈ ಜಗಳ is a clash of egos, clash of self
hmm hmm
ಆಗ್ತಾ ಇದೆ. ಇದಕ್ಕೊಂದು ಬೌಂಡ್ರಿ ಇರುತ್ತೆ. ಬಾಸ್ ಜೊತೆ ಜಗಳ ಆಡಿದ್ರೆ ಏನಾಗುತ್ತೆ? ಬೌಂಡ್ರಿ ದಾಟಿದ್ರೆ ಕೆಲಸ ಬಿಟ್ಟು ಕಳಿಸ್ತಾನೆ. ಆ ಕೆಲಸ ಬಿಟ್ಟು ಕಳಿಸ್ತಾನೆ ಇದೆಯಲ್ಲ, that is experience.
ಹ್ಮ್
ಎಷ್ಟು ಆಡ್ಬೇಕು ಜಗಳ? ಯಾವ ಪದವನ್ನು ಬಳಸಿದ್ರೆ ಬಾಸ್ಗೆ ಇಷ್ಟ ಆಗುತ್ತೆ, ಯಾವ ಪದವನ್ನು ಬಳಸಿದ್ರೆ ಬಾಸ್ಗೆ ಇಷ್ಟ ಆಗಲ್ಲ, ನಮ್ಗೆ ಅರ್ಥ ಆಗ್ಬಿಡುತ್ತೆ. ಅಲ್ಲಿರುವ ಇಂಟೆಲಿಜೆನ್ಸ್ ಮನೇಲಿ ಯಾಕಿಲ್ಲ?
<laughs> ಬ್ಯೂಟಿಫುಲ್ ಕ್ವಶನ್ ಇದು.
ಬಾಸ್ ಜೊತೆ ಜಗಳ ಆಡಿದ್ರೆ ಕೆಲಸದಿಂದ ಕಳಿಸ್ತಾರೆ, ಅದು ಹಳೆ ಕಾಲದ ಥಿಯರಿ ಅಂತ ಅನ್ಕೋಣ. ಮನೇಲಿ ಜಗಳ ಆಡ್ತಾನೆ ಇರ್ಬೋದು ಅಂತ. ಈಗ ಮನೇಲಿ ಒಂದು ಜಗಳ ಆಡಿದ್ರೆ ಸಾಕು, ನಾನು ಡೈವರ್ಸ್ ಕೊಡ್ತೀನಿ ಅಂದರೆ
ಈಗ ಅದು ಕಷ್ಟ ಇದೆ.
ಇಲ್ವಾ?
ಇದೆ.
ಅಂದರೆ we know the borders in some cases, we don't know the borders of friction in many cases. ಆ ಬಾರ್ಡರ್ ತಿಳ್ಕೊಳ್ಳೋ ಪ್ರಯತ್ನ ಪಟ್ಟರೆ ಸಾಕಪ್ಪ ಡೈಲಿ.
Very right.
ಈಗ ಇಲ್ಲಿ Ego ಅಂತ ನಿಮ್ಮ ಪ್ರಶ್ನೆ.
ಹೌದು.
Ego ಇಲ್ಲದೆ ಬದುಕಲಿಕ್ಕೆ ಸಾಧ್ಯ ಇದೆಯಾ? ಈಗೋನ ಅರ್ಥ ಮಾಡ್ಕೊಂಡ್ಬಿಟ್ರೆ, ಒಂದು ಪಾಸಿಟಿವ್ Ego, ಒಂದು ನೆಗೆಟಿವ್ Ego ಅಂತ ಅರ್ಥ ಮಾಡ್ಕೊಳ್ಳೋಣ.
ಓಕೆ.
ನಾವಿಬ್ಬರು ಚೆನ್ನಾಗಿರ್ತೀವಿ, ನಮ್ಮ ಕಂಪ್ನಿ ಚೆನ್ನಾಗಾಗಬೇಕು, ನಂದೇ ಕಂಪ್ನಿ ಚೆನ್ನಾಗಾಗಬೇಕು, ಮೇಲೆ ಕೆತ್ಕೊಂಡು ಹೋಗ್ಬೇಕು, ಅದೊಂದು Ego. ನನ್ನ ಪ್ಯಾಟ್ರನ್ನ ಬೂಸ್ಟ್ ಮಾಡ್ತೀನಿ ನಾನು. ಬೂಸ್ಟ್ ಮಾಡಿ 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 ನನ್ನ ಕಂಪನಿ ಇದು, ನನ್ನ ಜನ ಇದು, ನಾನು ಬೆಳಿಬೇಕು, ಫಂಟಾಸ್ಟಿಕ್ Ego ಬೇಕದಕ್ಕೆ. ನಾನು ಬೆಳೀತಾ ಇದ್ದೀನಲ್ಲ, ಇನ್ಯಾರೂ ಬೆಳಿಬಾರ್ದು, ಬದುಕಲೇಬಾರ್ದು ನನ್ನ ಸುತ್ತಮುತ್ತ ಇರೋರು, ಅದು ನೆಗೆಟಿವ್ Ego.
ರೈಟ್. ಪರ್ಫೆಕ್ಟ್.
ನನ್ನ ಕಂಪನಿಯ ಶೇರ್ಸು 1000 ರೂಪಾಯಿ ಓಡ್ಬೇಕು, 2000 ರೂಪಾಯಿ ಹೋಗ್ಬೇಕು, 5000 ರೂಪಾಯಿ ಹೋಗ್ಬೇಕು, ಇದು ಪಾಸಿಟಿವ್ Ego ಬೇಕೇ ಬೇಕು. ಪಕ್ಕದ ಕಂಪನಿ 1000 ರೂಪಾಯಿ ಶೇರ್ ಓಡ್ತಾ ಇದೆಯಲ್ಲ, ಅದನ್ನ ತೆಗೆದು 40 ರೂಪಾಯಿಗೆ ಇಳಿಸ್ಬೇಕು, negative ego. Once again two mind set patterns. ನಾನು ಬದುಕ್ತೀನಿ, 4 ಜನನ ಬದುಕಿಸ್ತೀನಿ, ಸಾವಿರಾರು ಜನರ ಬದುಕನ್ನು ಚೇಂಜ್ ಮಾಡ್ತೀನಿ, ಪಾಸಿಟಿವ್ Ego. ನಾನು ಬದುಕ್ತೀನಿ, ನನ್ನ ಸುತ್ತ ಯಾರು ಬದುಕಬಾರ್ದು, ನೆಗೆಟಿವ್ Ego. ಮಾಮಣ್ಣನಂತ ಒಂದು ಫಿಲ್ಮ್ ಬಂದಿದೆ ಈಗ, ವಡಿವೇಲು ಅಂಡ್ ಉದಯನಿಧಿ ಸ್ಟಾಲಿನ್, ತುಂಬ ಚೆನ್ನಾಗಿದೆ. ಅದರಲ್ಲೊಂದು ವಿಲನ್ ಕ್ಯಾರೆಕ್ಟರ್, ಒಂದು ನಾಯಿಯ ರೇಸ್ ನಡೆಯುತ್ತೆ. ಆ ನಾಯಿಯ ರೇಸ್ ನಡೆದಾಗ ಒಂದು ನಾಯಿ ಸೋತೋಗುತ್ತೆ. ಆ ನಾಯಿಯನ್ನು ನೋಡ್ಕೋತಾ ಇದ್ದಂತಹ ವ್ಯಕ್ತಿನ ಚೆನ್ನಾಗಿ ಹೊಡಿತಾನೆ ಅವನು. ನಾಯಿಯನ್ನು ಹೊಡೆದು ಸಾಯಿಸ್ಬಿಡ್ತಾನೆ. ನಾಯಿ ಅವತ್ತಿಗೆ ಮಾತ್ರ ರೇಸ್ ಸೋತಿದ್ದು, ಮೊದಲೆಲ್ಲ ಗೆಲ್ತಾ ಇತ್ತು.
ಅಯ್ಯೋ.
ಇಷ್ಟೇ. ಇದಕ್ಕೆ ಒಂದು ಒಳ್ಳೆ ಉದಾಹರಣೆ ಹೇಳ್ತೀನಿ. ನಮ್ಮ ಧಾರ್ಮಿಕ ಗ್ರಂಥಗಳಿಂದ ತೆಗೆದಂತಹ ಒಂದು ಪುಸ್ತಕ. ಕೌಶಿಕ ಮಹಾರಾಜ ಒಬ್ಬ ಒಳ್ಳೆ ಅಡ್ಮಿನಿಸ್ಟ್ರೇಟಿವ್ಲಿ ಒಳ್ಳೆ ಮಹಾರಾಜ. ಆ ಬೇಟೆ ಆಡೋದು ಅವ್ರ ಈಗೋನೆ. ನಾನು ಬೇಟೆ ಆಡ್ತಿದ್ದೆ, ಒಂದು ಹುಲಿನ ಬೇಟೆ ಆಡಿದೆ, 4 ಹುಲಿಯನ್ನು ಹೊಡೆದೆ. ಅವನು ರಾತ್ರಿ ಇಳ್ಕೋಬೇಕಾಗತ್ತೆ. ಆದರೆ ಯಾವುದೋ ಒಂದು ಆಶ್ರಮ ಸಿಗುತ್ತೆ, ವಸಿಷ್ಠರ ಆಶ್ರಮ ಅಂತ. ಅಲ್ಲಿ ಹೋಗಿ ಇಳ್ಕೋತಾನೆ. ಸಖತ್ ರಾಜಮರ್ಯಾದೆಯ ಆ್ಯಕ್ಟಿವಿಟಿ. ಅವನಿಗನ್ಸುತ್ತೆ, ನಾನು ರಾಜ ಆಗಿದ್ದು ಇಷ್ಟು ಇದು ಕೊಡೋಕ್ಕಾಗಿಲ್ಲ, ಹಾಸ್ಪಿಟಾಲಿಟಿ ಕೊಡೋಕ್ಕಾಗಿಲ್ಲ, ಇಷ್ಟು ಚೆನ್ನಾಗಿ ನಾನು ಆತಿಥ್ಯ ಕೊಡೋಕ್ಕಾಗಿಲ್ಲ. ಆದರೆ ಇವನು ಯಾವನೋ ಒಬ್ಬ ಬಡ ಬ್ರಾಹ್ಮಣ ಒಂದು ಆಶ್ರಮದಲ್ಲಿ ವಸಿಷ್ಠ ಅಂತ ಅವ್ನು ಕೊಡ್ತಾ ಇದ್ದಾನಲ್ಲ, ಇದು ಹೆಂಗೆ ಸಾಧ್ಯ? ಈ ಆಶ್ರಮದಲ್ಲಿ ನಂದಿನಿ ಅನ್ನೋ ಒಂದು ಹಸು ಇದೆ. ಆ ಹಸುವನ್ನು ಅದೆಲ್ಲ ಕೇಳಿದ್ದೆಲ್ಲ ಕೊಡುತ್ತದು. ಒಂದು ಈಗೋ ಶುರು ಆಗತ್ತೆ. ನಂದಾಗಿದ್ದಿದ್ರೆ ಈ ಹಸುವನ್ನು ಆಗಿದ್ದಿದ್ರೆ ಅನ್ನೋದು ಒಂದು ಈಗೋ ಆದರೆ, ಅವ್ನು ಎರಡನೇ ಈಗೋ ಏನು ಹೇಳುತ್ತೆ, ಒಂದು 10,000 ಜನ, 1 ಲಕ್ಷ ಜನ ನಾನು ಸಾಕ್ಬೋದಲ್ಲ.